ಸರ್ಕಾರದಲ್ಲಿ ಹಣ ಇಲ್ಲ ಅನ್ಸುತ್ತೆ ಸರ್.
ಸರ್, ಜಿಲ್ಲಾ
ಯಾಕಂದ್ರೆ ಅಕ್ಕಿ ಅದು ಹಣ ಇಲ್ಲ, ಆಮೇಲೆ ಗೃಹಲಕ್ಷ್ಮಿಗೆ ಹಣ ಕೊಟ್ಟಿಲ್ಲ ಅಂತ ಹೇಳಿ
ಗೃಹಲಕ್ಷ್ಮಿ.
10 ಕೆಜಿನ ಕೊಡ್ತೀವಿ ಅಂತ
ಸಾಕಷ್ಟು.
ನೋಡಿ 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 ನೋಡಿ, ಮೊದಲು ಹಣ ಕೊಡ್ತೀವಿ ಅಂತ ಹೇಳಿದ್ವು, ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವು.
ಹೇಳಿದ್ರಲ್ಲ ಸರ್.
ಅಕ್ಕಿ ಸಿಕ್ಕಿರಲ್ಲ 10 ಕೆಜಿ. ಅದಕ್ಕೆ ಮಾತಿನಂತೆ ನಡ್ಕೋಬೇಕು ಅಂತೇಳಿ 5 ಕೆಜಿನೂ ಅಕ್ಕಿ ಕೊಟ್ಟು 10 ಕೆಜಿ ಕೊಡಬೇಕಾಗಿತ್ತಲ್ಲ, ಅದಕ್ಕೆ ಅಕ್ಕಿ ನಮ್ಗೆ ಸಿಗದಕ್ಕೆ ಅಕ್ಕಿನೂ ಕೊಟ್ವಿ, 5 ಕೆಜಿ ಅಕ್ಕಿ ಕೊಟ್ವಿ, 5 ಕೆಜಿ ಬದಲಾಗಿ ಹಣ ಕೊಟ್ವಿ. ಈಗ ಅಕ್ಕಿ ಸಿಕ್ಕಿದೆ, ನಾವು ಹೇಳಿದ 10 ಕೆಜಿ ಅಕ್ಕಿ 10 ಕೆಜಿ ಕೊಡ್ತಾ ಇದ್ವಿ, ಹಣ ಪ್ರಶ್ನೆನೇ ಬರಲ್ವಲ್ಲ.
ಗೃಹಲಕ್ಷ್ಮಿ 4 ತಿಂಗಳಿಂದ
ಗೃಹಲಕ್ಷ್ಮಿ
ಇವಾಗ
ಬರ್ತಿಲ್ಲ.
3-4 ತಿಂಗಳಿಂದ ಬಂದಿಲ್ಲ ಅಂತ ಸರ್.
ಆಗ್ತದೆ, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿ ಮಾಡ್ತಾರೆ. ಯಾರ್ದು ಈಗ ನಮ್ಮ ಸರ್ಕಾರ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ಜನ ನೋಡಿದಂಥ ಸರ್ಕಾರ ನೋಡಿದಂತೆ ನಡೆಯ ಸರ್ಕಾರ ಯಾವುದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯರ ನೇತೃತ್ವದ ಸರ್ಕಾರ ಆಗ್ತದೆ. ಹಾಗಂತ ಅದನ್ನ ಅರಿಯರ್ಸ್ ಸೇರ್ಕೊಡಂತ ಕೆಲಸ
ಸರ್,
ಇನ್ನೊಂದು
ಮಾಡ್ತೀವಿ.
ನೀವೆಲ್ಲ.
ಕ್ಷೇತ್ರದ ಸರ್, ಪಲ್ಲಾಗಟ್ಟೆಯಲ್ಲಿ ಅದೊಂದು ಹಾಸ್ಟೆಲ್ ಆಗಿದೆ.
ಹೌದೌದು, ನಿನ್ನೆ ಉದ್ಘಾಟನೆ ಆಯ್ತಲ್ಲ.
ಹಾಸ್ಟೆಲ್ ಕಳಪೆ ಉದ್ಘಾಟನೆ, ಕಳಪೆ ಕಾಮಗಾರಿ ಆಗಿದೆ ಅಂತ ತಾವು ತುಂಬಾ ಸಿಟ್ಟಾಗಿದೆ. ಏನಾಗಿದೆ?
ಇಲ್ಲ, ನಾನು ಹೇಳಿಲ್ಲ ಕಳಕಪ್ಪ ಕಾಮಗಾರಿ ಅಂತ. ನಿನ್ನೆ ಮಾಧ್ಯಮದವ್ರು ಬಂದಿದ್ರು, ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ಸ್ ಇದ್ರು, ಕಾಂಟ್ರಾಕ್ಟರ್ ಇದ್ರು. ಅದನ್ನ ಪರಿಶೀಲನೆ ಮಾಡಿ ಕಾಮಗಾರಿ ಆಗಿದ್ದರೆ, ಕಾಮಗಾರಿ ಕಳಪೆ ಆಗಿದ್ದರೆ ಪರಿಶೀಲನೆ ಮಾಡಿ, ಇನ್ನೂ ಕೊಡಬೇಕಾದ ಬಾಕಿ ಹಣ ಇದೆಯಲ್ಲ ಪರಿಶೀಲನೆ ಮಾಡಿ ಸರಿ ಇದ್ರೆ ಕೊಡಿ, ಇಲ್ಲಾಂದ್ರೆ ಸರಿಪಡಿಸಿ ಅವ್ರಿಗೆ ಕೊಡಿ ಅಂತ ಹೇಳಿದ್ರು.